ಹಾಯ್ ಹಲೋ ಸ್ನೇಹಿತರೆ, welcome back to my channel. September 9ನೇ ತಾರೀಕು 999 ಪೋರ್ಟಲ್ ಓಪನ್ ಆಗಿದೆ. ಅವತ್ತು manifestation ಬರೆದ್ರೆ ತುಂಬಾ ಒಳ್ಳೆಯದು ಅಂತ ನಾನು ಆ ದಿನವೂ ಹೇಳಿದ್ದೆ. ಅಂತಂದರೆ ನಾನು ಪಲಾವ್ ಎಲೆ ಮೇಲೆ ಯಾವ ರೀತಿಯಾಗಿ ಬರಿಬೇಕು, ಅದನ್ನು ಸುಡಬೇಕು ಅಂತ ಕೂಡ ತಿಳಿಸಿದ್ದೆ. ಈ ಸಾರಿ ನಾನು 18ನೇ ತಾರೀಕು ಅಂದರೆ ಸೆಪ್ಟೆಂಬರ್ ತಿಂಗಳಲ್ಲಿ 3 ಡೇಟ್ ಬರುತ್ತೆ ಸ್ನೇಹಿತರೆ, ತುಂಬಾ ಒಳ್ಳೆಯ ಡೇಟ್ಗಳಿವು. ಅಂದರೆ 9, 18 ಹಾಗೆಯೇ ಮುಂದೆ ಬರುವಂಥ 27ನೇ ತಾರೀಕು ಕೂಡ ಬರೀಬೋದು. ಯಾವ ರೀತಿಯಾಗಿ ಬರೀಬೇಕು, ಈ ಇನ್ಫಿನಿಟಿ ಸಿಂಬಲನ್ನು ಹಾಕಿ ನಾವು ಯಾವ ರೀತಿಯಾಗಿ ಬರೀಬೇಕು, ಯಾವ ಕೋರಿಕೆಗಳನ್ನು ಬರೀಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಎಷ್ಟು ಸಾರಿ ಬರೀಬೇಕು, ನಂತರ ಏನು ಮಾಡಬೇಕು, ಇನ್ನು ಎಷ್ಟು ಗಂಟೆಗೆ ಬರೀಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. 18ನೇ ತಾರೀಕು ಅಂದರೆ ನೋಡಿ 1 + 8 ಅದನ್ನು ಕೂಡ 9 ಬರುತ್ತೆ. ಇನ್ನು 2025 ಅಂತಂದರೆ 2 + 2 + 5 ಅದು ಕೂಡ 9 ಬರುತ್ತೆ. 9 + 9 18 ಬರುತ್ತೆ. ಇನ್ನು 9ನೇ ತಿಂಗಳು. ಹಾಗಾಗಿ ನಾವು ಈ ಡೇಟಲ್ಲಿ ನಾವು ಏನೇ manifestation ಮಾಡಿದ್ರೂ ಕೂಡ ಅತಿ ಶೀಘ್ರವಾಗೇ ಆಗುತ್ತೆ. ಅದಕ್ಕೋಸ್ಕರ ನಾನು ಈ ಸಾರಿ ನೀವು 9ನೇ ತಾರೀಕು ಬರೆದಿದ್ದೆ ಅಂದರೂ ಕೂಡ ನೀವು ಈ 18ನೇ ತಾರೀಕು ಕೂಡ ಬರಿಬೋದು ಸ್ನೇಹಿತರೆ. ಅದು ಏನೂ ಆಗಲ್ಲ, 9ನೇ ತಾರೀಕು ಬರಿಬೋದು, 18 ಹಾಗೆಯೇ 27ನೇ ತಾರೀಕು ಬರಿಬೋದು. ಇನ್ನು ಅವಾಗ ಬರೀದೇ ಇರೋರು ಬರಿಬೋದಾ? ಖಂಡಿತ ಬರಿಬೋದು. ಅದಕ್ಕೋಸ್ಕರನೇ ಈ ಸಾರಿ ಸ್ವಲ್ಪ ಬೇಗನೆ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಯಾವ ಪೇಪರಲ್ಲಿ ಬರಿಬೇಕು ಅನ್ನೋದಾದರೆ ಈ ಸಾರಿ ನಾನು ತಿಳಿಸ್ಕೊಡ್ತಾ ಇರೋದು ಯೆಲ್ಲೋ ಕಲರ್ ಪೇಪರ್ ಮೇಲೆ ಬರಿಬೇಕಾಗತ್ತೆ. ಅಂದರೆ ಯೆಲ್ಲೋ ಕಲರ್ ಪೇಪರು ರೆಡ್ ಪೆನ್ನಲ್ಲೇ ಬರಿಬೇಕಾಗತ್ತೆ. ಇನ್ನು ಎಷ್ಟು ಕೋರಿಕೆಗಳನ್ನು ಬರಿಬೇಕು ಅನ್ನೋದಾದರೆ 3 ಕೋರಿಕೆಗಳನ್ನು ಬರಿಬೇಕು. ಎಷ್ಟೋ ದಿನದಿಂದ ಆಗ್ತಾ ಇಲ್ಲ ಅನ್ನುವಂಥ ಕೋರಿಕೆಗಳನ್ನು ಕೂಡ 3 ಕೋರಿಕೆಗಳನ್ನು ಪ್ರೆಸೆಂಟ್ ಟೆನ್ಸಲ್ಲಿ ಬರಿಬೇಕು. ಅಂದರೆ ಆಗಿದೆ ಅನ್ನೋ ರೀತಿಯಾಗಿ ನೀವು ಬರಿಬೇಕಾಗತ್ತೆ. ನಾನಿಲ್ಲಿ ಬರೆದು ಕೂಡ ತೋರಿಸ್ತೀನಿ ಯಾವ ರೀತಿಯಾಗಿ ಬರಿಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಈ ಡೇಟಲ್ಲಿ ನೀವು ಎಷ್ಟು ಗಂಟೆಗೆ ಬರಿಬೇಕು ಅನ್ನೋದಾದರೆ ಅದರಲ್ಲೂ ನಮಗೆ ಗುರುವಾರ, ಈ ಸಾರಿ ನಮಗೆ ಗುರು ಪುಷ್ಯಾಮೃತ ಯೋಗ ಕೂಡ ಬಂದಿದೆ. 9 ಗಂಟೆ 9 ನಿಮಿಷ 9 ಸೆಕೆಂಡ್ ಒಳಗಡೆನೇ ಬರಿಬೇಕಾಗತ್ತೆ. ಅಂದರೆ ನೀವು 9 ಗಂಟೆ ಕರೆಕ್ಟಾಗಿ ನೀವು ಬರೆಯೋಕ್ಕೆ ಕೂತ್ಕೊಂಬಿಡಿ, 5 ನಿಮಿಷ ಮೊದಲೇ ನೀವು ಕೂತ್ಕೊಬೇಕಾಗತ್ತೆ. ಕೂತ್ಕೊಂಡು ನೀವು ಬ್ರೀತಿಂಗ್ ಎಕ್ಸಸೈಸನ್ನು ಮಾಡಬೇಕಾಗತ್ತೆ. ಅನುಲೋಮ ವಿಲೋಮ ಬ್ರೀತಿಂಗ್ ಎಕ್ಸಸೈಸನ್ನು ಮಾಡಿ ನಂತರ ಒಂದೆರಡು ನಿಮಿಷ ನೀವು ಮೆಡಿಟೇಷನನ್ನು ಮಾಡಿ ನಂತರ ನೀವು ಬರೆಯೋದಕ್ಕೆ ಕೂತ್ಕೊಬೇಕಾಗತ್ತೆ. ಏಕೆಂದರೆ ನಮ್ಮ ಮೈಂಡು ಕೂಡ ಕಾಮ್ ಆಗುತ್ತೆ. ಹಾಗೆಯೇ ಬ್ರೀತಿಂಗ್ ಎಕ್ಸಸೈಸ್ ಮಾಡೋದ್ರಿಂದ ನೀವು ಏನೇ ಚಂಚಲ ಮನಸ್ಸಿದ್ರೂ ಕೂಡ ಅದು ಏಕಾಗ್ರತೆಗೆ ಸಪೋರ್ಟ್ ಮಾಡುತ್ತೆ. ಅದಕ್ಕೋಸ್ಕರ ನೀವು ಏಕಾಗ್ರತೆಯಾಗಿ ನಾವು ಬರೆದ್ರೆ ಅತಿ ಶೀಘ್ರವಾಗಿ ನಾವು ಏನು ಮ್ಯಾನಿಫೆಸ್ಟ್ ಮಾಡಿದ್ರೆ ಅದು ಶೀಘ್ರವಾಗಿ ಆಗುತ್ತೆ. ಅದಕ್ಕೋಸ್ಕರನೇ ನಾವು ಡಿಸ್ಟರ್ಬೆನ್ಸ್ ಇರುವಂಥ ಜಾಗದಲ್ಲಿ, ಅಂದರೆ ನಾವು ಈಗೇನೋ ಒಂದು ಸೌಂಡ್ ಹಾಕ್ತಾಯಿದ್ರೆ ಆ ಸೌಂಡ್ ಕಡೆ ನಮ್ಮ ಗಮನ ಹೋಗುತ್ತೆ. ಯಾಕೆಂದರೆ ನಾವು ಇಲ್ಲಿ ಸುಮ್ಮನೆ ಕೂತ್ಕೊಂಡಿರ್ತೀರಿ, ಆದರೂ ನಮ್ಮ ಮೈಂಡೆಲ್ಲ ಅಲ್ಲೇ ಇರುತ್ತೆ. ಯಾರೇ ಏನೇ ಮಾತಾಡಿದ್ರು ಅಲ್ಲಿ ಕಿವಿ ಕೊಡ್ತಾ ಇರ್ತೀರಿ. ಅದಕ್ಕೋಸ್ಕರ ಮೊದಲು ನೀವು ಒಂದು ಪ್ರಶಾಂತವಾದ ಜಾಗದಲ್ಲಿ ಕೂತ್ಕೊಬೇಕಾಗತ್ತೆ.
ಇನ್ನು ಯಾವ ರೀತಿಯಾಗಿ ಬರೀಬೇಕು, ಎಷ್ಟು ಗಂಟೆಗೆ ಬರೀಬೇಕು ಅನ್ನೋದಾದರೆ ಬೆಳಗ್ಗೆ 9 ಗಂಟೆ 9 ನಿಮಿಷ 9 ಸೆಕೆಂಡ್ ಒಳಗಡೆನೇ ಬರೀಬೇಕಾಗತ್ತೆ. ಅಂದರೆ ನಿಮಗೆ ಮೂರು ಏನು ಕೋರಿಕೆ ಇರುತ್ತಲ್ಲ, ಮೂರು ಕೋರಿಕೆ ಬರೆಯೋದಕ್ಕೆ ಅಷ್ಟೊಂದು ಟೈಮ್ ಏನೂ ಬೇಕಾಗಲ್ಲ ಸ್ನೇಹಿತರೆ. ಆದರೆ ನೀವು ನಿಧಾನವಾಗಿ ಮೂರು ಕೋರಿಕೆಯನ್ನು ಆಗಿದೆ ಅಂದರೆ ಪ್ರೆಸೆಂಟ್ ಟೆನ್ಸಲ್ಲಿ ಬರೀಬೇಕಾಗತ್ತೆ. ಇನ್ನು ರಾತ್ರಿನೂ ಅಷ್ಟೇ 9 ಗಂಟೆ 9 ನಿಮಿಷ 9 ಸೆಕೆಂಡ್ ಒಳಗಡೆನೇ ಬರೀಬೇಕಾಗತ್ತೆ. ರಾತ್ರಿನೂ ಅದೇ ರೀತಿಯಾಗಿ ಒಂದು ಪ್ರಶಾಂತವಾದ ಜಾಗದಲ್ಲೇ ಕೂತ್ಕೊಂಡು ಬರೀಬೇಕಾಗತ್ತೆ. ನಿಮಗೆಲ್ಲೂ ಪ್ರಶಾಂತವಾದ ಜಾಗ ಇಲ್ಲ, ತುಂಬ ಸೌಂಡ್ ಆಗ್ತಿದೆ ಅನ್ನೋದಾದರೆ ನೀವು ದೇವ್ರ ಮನೆಯಲ್ಲೇ ಕೂತ್ಕೊಂಡು ಕೂಡ ಬರೀಬಹುದು. ಬರೆಯೋದಕ್ಕೆ ಯಾವ ವಸ್ತು ಬೇಕು ಅನ್ನೋದಾದರೆ ಒಂದು ಯೆಲ್ಲೋ ಕಲರ್ ಶೀಟ್ ಬೇಕಾಗುತ್ತೆ. ಎಲ್ಲ ನಿಮಗೆ ಸ್ಟೇಷ್ನರಿ ಅಂಗಡಿಗಳಲ್ಲೂ ಕೂಡ ಯೆಲ್ಲೋ ಕಲರ್ ಶೀಟ್ ಸಿಗುತ್ತೆ. ಯೆಲ್ಲೋ ಕಲರ್ ಶೀಟು ಹಾಗೆಯೇ ರೆಡ್ ಪೆನ್ನಲ್ಲೇ ಬರೀಬೇಕಾಗತ್ತೆ. ಇನ್ನು ಈ ಸಿಂಬಲ್ ಯಾವುದು ಅನ್ನೋದಾದರೆ ಇನ್ಫಿನಿಟಿ ಸಿಂಬಲ್ ಅಂತ ಕರೀತಾರೆ ಇದನ್ನು. ಹಾಗಾಗಿ 8 ಅಂತಂದರೆ 8ನ್ನು ಅಡ್ಡವಾಗಿ ಈ ರೀತಿಯ ಮಾಡಿದ್ರೆ ಇನ್ಫಿನಿಟಿ ಸಿಂಬಲ್. ಈ ಇನ್ಫಿನಿಟಿ ಸಿಂಬಲ್ ಅರ್ಥ ಏನು ಅನ್ನೋದಾದರೆ ಗಣಿತದಲ್ಲಿ ಇದನ್ನು ಅಂತ್ಯವಿಲ್ಲದ ಸಂಖ್ಯೆ ಅಥವಾ ಅಸೀಮಿತ ಎಂಬುದನ್ನು ಸೂಚಿಸುತ್ತೆ. ಇನ್ನು ಎರಡನೇದಾಗಿ ಆಧ್ಯಾತ್ಮದಲ್ಲೂ ಕೂಡ ಆತ್ಮ, ಬ್ರಹ್ಮಾಂಡ, ಪ್ರೀತಿ, ಶಕ್ತಿ ಇವುಗಳಿಗೆ ಅಂತ್ಯವಿಲ್ಲ ಎಂಬುದನ್ನು ತೋರಿಸುತ್ತೆ. ಇನ್ನು ಮೂರನೇದಾಗಿ ಜೀವನದಲ್ಲಿ ಶಾಶ್ವತ ಬಾಂಧವ್ಯ, ಮುಗಿಯದ ಪ್ರೀತಿ, ನಿರಂತರ ಅವಕಾಶಗಳನ್ನು ಸೂಚಿಸುತ್ತೆ. ಇನ್ನು ಈ ಇನ್ಫಿನಿಟಿ ಸಿಂಬಲನ್ನು ಎಷ್ಟೋ ಜನರು ಟ್ಯಾಟೂ ರೂಪದಲ್ಲೂ ಕೂಡ ಹಾಕಿಸ್ಕೊಂಡಿರ್ತಾರೆ. ಹಾಗೆಯೇ ಜ್ಯುವೆಲರಿಯಲ್ಲೂ ಕೂಡ ಈ ಇನ್ಫಿನಿಟಿ ಸಿಂಬಲನ್ನು ಮಾಡಿಸ್ಕೊಂಡು ಅವ್ರ ಚೈನಲ್ಲಿ ಹಾಕ್ಕೊಳ್ಳೋದಾಗಲಿ ಅಥವಾ ಬ್ರೇಸ್ಲೆಟಲ್ಲೂ ಕೂಡ ಈ ಇನ್ಫಿನಿಟಿ ಸಿಂಬಲನ್ನು ನಾವು ನೋಡಿರ್ಬೋದು. ಇನ್ನು ಸರಳವಾಗಿ ಹೇಳ್ಬೇಕಂದ್ರೆ ಈ ಇನ್ಫಿನಿಟಿ ಸಿಂಬಲ್ ಅಂದರೆ ಅಂತ್ಯವಿಲ್ಲದ ಸದಾಕಾಲ ಇರುವ ಶಕ್ತಿ ಮತ್ತು ಬಾಂಧವ್ಯದ ಸಂಕೇತ ಅಂತ ಹೇಳ್ಬೋದು. ಇನ್ನು ಈ ಇನ್ಫಿನಿಟಿ ಸಿಂಬಲನ್ನು ಉಪಯೋಗಿಸ್ಕೊಂಡು ನಾವು ಯಾವ ರೀತಿಯಾಗಿ ಬರಿಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನಾನು ಬರೆದಿದ್ದೀನಿ, ಇದು ನನಗೆ ಬೇಕಾಗಿರೋದನ್ನು ಬರೆದಿದ್ದೀನಿ. ನಿಮಗೆ ಯಾವ ರೀತಿಯಾಗಿ ಬೇಕೋ ಅದನ್ನು ನೀವು ಬರ್ಕೊಬೇಕಾಗತ್ತೆ. ಮೊದಲು ಮೇಲ್ಗಡೆ ಒಂದು ಇನ್ಫಿನಿಟಿ ಸಿಂಬಲನ್ನು ರೆಡ್ ಪೆನ್ನಲ್ಲಿ ಬರೀಬೇಕಾಗತ್ತೆ. ನಿಮಗೆಲ್ಲ ಸ್ಟೇಷನರಿ ಅಂಗಡಿಲೂ ಕೂಡ ಯೆಲ್ಲೋ ಕಲರ್ ಪೇಪರ್ ಸಿಗುತ್ತೆ ಸ್ನೇಹಿತರೆ, ನೀವು ಮೊದಲೇ ತೊಗೊಂಬಂದು ಇಟ್ಕೊಬೇಕಾಗತ್ತೆ. ಇದನ್ನು ಬೇರೆ ಯಾವ ಪೇಪರಲ್ಲೂ ಬರೆಯೋಂಗಿಲ್ಲ, ಯೆಲ್ಲೋ ಕಲರ್ ಶೀಟಲ್ಲೇ ಬರೀಬೇಕಾಗತ್ತೆ, ರೆಡ್ ಪೆನ್ನಲ್ಲೇ ಬರೀಬೇಕಾಗತ್ತೆ. ಇನ್ಫಿನಿಟಿ ಸಿಂಬಲನ್ನು ಫಸ್ಟ್ ಬರೆದು ನಂತರ ನಿಮಗೇನು ಬೇಕೋ ಅದು ನೀವು ಬರೀಬೇಕಾಗತ್ತೆ. ನಾನಿಲ್ಲಿ ನಾನು ತುಂಬ ಆರೋಗ್ಯವಾಗಿದ್ದೀನಿ ಅಂತ ಬರ್ದಿದ್ದೀನಿ. ಇನ್ನು ಎರಡನೇದು ನನ್ನ ಮಕ್ಕಳು ಫಸ್ಟ್ ರ್ಯಾಂಕ್ ಬಂದಿದ್ದಾರೆ ಅಂತ ಬರ್ದಿದ್ದೀನಿ. ಇನ್ನು ನನಗೆ ಕೆಲಸದಲ್ಲಿ ಪ್ರಮೋಷನ್ ಬಂದಿದೆ ಅಂತ ಬರ್ದಿದ್ದೀನಿ. ಅಂತ ಅಂದರೆ ಪ್ರೆಸೆಂಟ್ ಟೆನ್ಸಲ್ಲಿ ಆಗಿದೆ ಅಂತ ಬರೀಬೇಕು. ಈಗ ನೀವು ಏನೋ ಮನೆ ಕಟ್ಟೋದಕ್ಕೆ, ಮನೆ ಬೇಕು, ಮನೆ ಕಟ್ತೀರಿ ಅನ್ನೋದಾದರೆ ನಾನು ಮನೆ ಕಟ್ಟಿದ್ದೇನೆ ಅಥವಾ ಸೈಟ್ ತೊಗೊಂಡಿದ್ದೇನೆ, ನಾನು ತುಂಬ ಆರೋಗ್ಯವಾಗಿದ್ದೇನೆ, ನಾನು ವಿದೇಶಕ್ಕೆ ಹೋಗಿದ್ದೇನೆ, ಈ ರೀತಿಯಾಗಿ ಪ್ರೆಸೆಂಟ್ ಟೆನ್ಸಲ್ಲಿ ನಿಮಗೇನು ಬೇಕೋ ಅಷ್ಟು ಬರೀಬೇಕಾಗತ್ತೆ. ಅಂದರೆ ನಾನಿಲ್ಲಿ 3 ಬರೆದು ತೋರಿಸಿದ್ದೀನಿ, ಆದಷ್ಟು 3 5 7 9 ಈ ರೀತಿಯಾಗಿ ನೀವು ಬರ್ಕೊಬೇಕಾಗತ್ತೆ. ಅಂದರೆ ಸಣ್ಣದಾಗಿ ಒಂದೇ ಲೈನಲ್ಲಿ ಬರಿಬೇಕು. ನೀವು ಅದನ್ನು ಪೂರ್ತಿ ಉದ್ದವಾಗಿ ಅದ್ರ ಕತೆ ಎಲ್ಲ ಬರೆಯೋಕ್ಕೆ ಹೋಗ್ಬಾರ್ದು, ಒಂದೇ ಒಂದು ಸಿಂಪಲ್ಲಾಗಿ ಬರಿಬೇಕಾಗತ್ತೆ. ಅಂದರೆ ಈಗ ನಾನು ತುಂಬ ಆರೋಗ್ಯವಾಗಿದ್ದೀನಿ ಅಥವಾ ನನ್ನ ಆರೋಗ್ಯ ತುಂಬ ಚೆನ್ನಾಗಿದೆ, ಆ ರೀತಿಯಾಗಿ ಬರಿಬೇಕಾಗತ್ತೆ. ಅಥವಾ ನನ್ನ ಮಕ್ಕಳು ತುಂಬ ಚೆನ್ನಾಗಿ ಓದಿದ್ದಾರೆ, ನನ್ನ ಮಕ್ಕಳು ತುಂಬ ಚೆನ್ನಾಗಿ ಓದ್ತಾ ಇದ್ದಾರೆ, ಫಸ್ಟ್ ರ್ಯಾಂಕ್ ಬಂದಿದ್ದಾರೆ, ನಾನು ಸೈಟ್ ತೊಗೊಂಡಿದ್ದೀನಿ, ಮನೆ ತೊಗೊಂಡಿದ್ದೀನಿ, ಸಾಲ ವಾಪಸ್ ಬಂದಿದೆ ಅಂತ ಈ ರೀತಿಯಾಗಿ ಬರಿಬೇಕಾಗತ್ತೆ. ಬೆಳಗ್ಗೆ ಬರೆದಿದ್ದೀನಿ, ರಾತ್ರಿನೂ ಬರಿಬೇಕಾ ಅನ್ನೋರು ನಿಮ್ಗೆ ಅವಕಾಶ ಇತ್ತು ಅಂದರೆ ಎರಡೂ ಟೈಮು ಬರೀರಿ ಸ್ನೇಹಿತರೆ. ಬೆಳಗ್ಗೆ ಮತ್ತು ರಾತ್ರಿ ಎರಡೂ ಟೈಮು ಬರೀಬೋದು. ಅಕಸ್ಮಾತ್ ಇಲ್ಲ ನಾನು ಬೆಳಗ್ಗೆ ಮರೆತುಬಿಟ್ಟೆ, ಕೆಲಸ ಇತ್ತು, ಅಥವಾ ಮಕ್ಕಳನ್ನ ಸ್ಕೂಲಿಗೆ ಕರ್ಕೊಂಡು ಹೋಗ್ಬೇಕಾಗಿತ್ತು, ಅಥವಾ ಏನೋ ಕೆಲಸ ಇತ್ತು ಮರೆತೆ, ರಾತ್ರಿ ಬರೀಬೋದಾ? ಖಂಡಿತ ರಾತ್ರಿ ಬರೀಬೋದು. ಅಥವಾ ನೀವು ಬೆಳಗ್ಗೆ ಬರೆದಿದ್ದೀನಿ ರಾತ್ರಿ ಬರೆಯೋಕ್ಕಾಗಲಿಲ್ಲ, ಪರವಾಗಿಲ್ಲ, ಒನ್ ಟೈಮ್ ಬರೆದ್ರೂ ಪರವಾಗಿಲ್ಲ. ಅಥವಾ ನೀವು ಎರಡೂ ಟೈಮು ಬರೆದ್ರೆ ಇನ್ನೂ ಒಳ್ಳೆಯದು. ಈಗ 9ನೇ ತಾರೀಕು ಬರೆದಿದ್ದೀನಿ, ಈಗಲೂ ಬರೀಬೋದಾ? ಖಂಡಿತ ಬರೀಬೋದು. ಅದನ್ನೇ ಬರಿಬೇಕಾ ಅಥವಾ ಬೇರೆ ಬರಿಬೇಕಾ ಅನ್ನೋದಾದರೆ ನೀವು ಅದನ್ನೂ ಕೂಡ ಬರಿಬೋದು. ಅಥವಾ ನಾನು ಬೇರೆ ಚೇಂಜ್ ಮಾಡಿ ಬರಿತೀನಿ ಅಂದರೆ ಅದನ್ನೂ ಕೂಡ ಮಾಡ್ಬೋದು ಸ್ನೇಹಿತರೆ. ಇನ್ನು ಈ ತಾರೀಕು ಬಿಟ್ಟರೆ ಬೇರೆ ಯಾವ ಡೇಟ್ ಇದೆ ಅನ್ನೋದಾದರೆ 27ನೇ ತಾರೀಕು ಕೂಡ ಇದೇ ರೀತಿಯಾಗಿ ಬರೀಬಹುದು. ನೀವು 27ನೇ ತಾರೀಕು ಕೂಡ ಪಲಾವ್ ಎಲ್ಲೆಲ್ಲೂ ಬರೀಬೋದು, ಯೆಲ್ಲೋ ಕಲರ್ ಶೀಟಲ್ಲೂ ಕೂಡ ಬರೀಬೋದು. ಇನ್ನು ವಾಟರ್ ಟೆಕ್ನಿಕ್ ಅಂತಿದೆ, ಆ ವಾಟರ್ ಟೆಕ್ನಿಕ್ಕು ಕೂಡ ನಾನು ಇನ್ನೊಂದು ವಿಡಿಯೋದಲ್ಲೂ ಕೂಡ ತಿಳಿಸ್ಕೊಡ್ತೀನಿ. ಪಿಲ್ಲೋ ಟೆಕ್ನಿಕ್ ಇದೆ, ಹಾಗೆಯೇ ಹೊರಗಡೆ ಕೂತ್ಕೊಂಡು ಬ್ರಹ್ಮಾಂಡದಲ್ಲಿ ನಾವು ಧ್ಯಾನ ಮಾಡ್ತಾ ನಾವು ಯಾವ ರೀತಿಯಾಗಿ ಮ್ಯಾನಿಫೆಸ್ಟ್ ಮಾಡಬೇಕು ಅದನ್ನು ಕೂಡ ನಾನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಏಕೆಂದರೆ ಒಂದೇ ವಿಡಿಯೋದಲ್ಲಿ ಎಲ್ಲನೂ ನಾನು ತಿಳಿಸ್ಕೊಡೋದಕ್ಕಾಗಲ್ಲ, ವಿಡಿಯೋ ತುಂಬ ಲೆಂತಿ ಆಗುತ್ತೆ. ಅದಕ್ಕೋಸ್ಕರ ಈ ಸಾರಿ ನಾನು ಯೆಲ್ಲೋ ಕಲರ್ ಪೇಪರ್ ಮೇಲೆ ಯಾವ ರೀತಿಯಾಗಿ ಬರೀಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಈ ಪೇಪರ್ನ ಏನು ಮಾಡಬೇಕು ಅನ್ನೋದಾದರೆ, ಈ ಪೇಪರ್ನ ನೀವು ಸುಡೋದು ಬೇಡ, ಬಿಸಾಕೋದು ಬೇಡ, ಈ ಪೇಪರನ್ನು ನಿಮ್ಮ ಹತ್ರನೇ ಇಟ್ಕೊಬೇಕಾಗತ್ತೆ. ಇನ್ನು ಪ್ರತಿದಿನ ಬರಿಬೇಕಾ ಅಥವಾ 18ನೇ ತಾರೀಕು ಮಾತ್ರ ಬರಿಬೇಕಾ ಅನ್ನೋದಾದರೆ ನೀವು 18th ಬರೆದಿರ್ತೀರ. ಪ್ರತಿದಿನ ನೀವು ಅದನ್ನು ರಾತ್ರಿ ಮಲಗೋ ಸಮಯದಲ್ಲಿ ಅದನ್ನು ನೀವೇನು ಬರೆದಿರ್ತೀರಾ ಅದನ್ನು ನೋಡಿ ಮತ್ತು ಹೇಳ್ಕೊಂಡು ಮಲಗ್ಬೋದು. ಇನ್ನು ಬೆಳಗ್ಗೆ ಎದ್ದ ತಕ್ಷಣ ಕೂಡ ಅದನ್ನು ಹೇಳ್ಕೊಬೋದು ಸ್ನೇಹಿತರೆ. ಅಂದರೆ ಅತಿ ಶೀಘ್ರವಾಗಿ ನಿಮ್ಮ ಕೆಲಸ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ, ತುಂಬಾ ಸಿಂಪಲ್ ಇದೆ. ಏಕೆಂದರೆ ನಾವು ಪೂಜೆಗಳು ಮಾಡಿಸೋದು, ಹಾಗೆಯೇ ಹೋಮಗಳು ಮಾಡಿಸೋದು, ಅಲ್ಲಿ ಇಲ್ಲಿ ಹೋಗೋದು ಎಲ್ಲದಕ್ಕಿಂತ ನಾವು ಮ್ಯಾನಿಫೆಸ್ಟ್ ಬೇಗನೆ ಆಗುತ್ತೆ ಅಂತಂದರೆ ನೀವು ಮ್ಯಾನಿಫೆಸ್ಟ್ ಮಾಡಬೇಕಂದ್ರೆ ಮೊದಲು ಒಂದು 5 ನಿಮಿಷ ನೀವು ಕೂತ್ಕೊಂಡು ಅಭ್ಯಾಸ ಮಾಡ್ಕೊಬೇಕು ಸ್ನೇಹಿತರೆ. ಒಂದೇ ಸರಿ ಕೂತ್ಕೊಂಡ ತಕ್ಷಣ ನಾನು ಮೆಡಿಟೇಷನ್ ಮಾಡ್ತೀನಿ, ಗಂಟೆಗಟ್ಟಲೆ ಕೂತ್ಕೊತೀನಿ, ಖಂಡಿತ ಆಗಲ್ಲ. ನೀವು ಒಂದೊಂದು ದಿನವೂ ಒಂದೆರಡು ನಿಮಿಷ, 5 ನಿಮಿಷ ಈ ರೀತಿಯಾಗಿ ಕೂತ್ಕೊತಾ ಬನ್ನಿ. ಏನು ಎಷ್ಟೇ ಥಾಟ್ಸ್ ಬಂದರೂ ಪರವಾಗಿಲ್ಲ ನಿಮಗೆ. ಅಂತಂದರೆ ನಾವು ಈ ಕೂತ್ಕೊಂಡ ತಕ್ಷಣ ನಮ್ಮ ಕಣ್ಮುಂದೆ ಏನೇನೋ ಜ್ಞಾಪಕ ಬರ್ತಾ ಇರುತ್ತೆ, ಏನೇನೋ ಬರ್ತಾ ಇರುತ್ತೆ. ಏಕೆಂದರೆ ನಾವು ಮಾಡಿರುವಂಥ ಎಲ್ಲ ಕೆಲಸಗಳು ಬರ್ತಾ ಇರುತ್ತೆ. ಆದರೆ ನೀವು ಕುತ್ಕೊತಾ ಕುತ್ಕೊತಾ ಅಭ್ಯಾಸ ಮಾಡಿದ್ರೆ ಕೊನೆ ಕೊನೆಯಲ್ಲಿ ಅದೇ ಬಂದು ಬಂದು ಥಾಟ್ಸು ಅದೇ ಹೊರಟೋಗುತ್ತೆ. ಹಾಗಾಗಿ ನೀವು ಪ್ರತಿದಿನ ಕುತ್ಕೊಳ್ಳೋದನ್ನು ಮೊದಲು ಅಭ್ಯಾಸ ಮಾಡ್ಕೊಬೇಕಾಗತ್ತೆ. ಏನಿಲ್ಲ, ಕಣ್ಣು ಮುಚ್ಕೊಂಡು ಒಂದು 5 ನಿಮಿಷ ಕುತ್ಕೊತಾ ಬನ್ನಿ, ನಂತರ ನಿಮ್ಮಲ್ಲಿ ಎಷ್ಟು ಚೇಂಜಸ್ ಆಗುತ್ತೆ. ಕೋಪ ಕಡಿಮೆ ಮಾಡ್ಕೊಳ್ಳೋದು, ಟೆನ್ಷನ್ ಮಾಡ್ಕೊಳ್ಳೋದು, ಈ ಟೆನ್ಷನ್ನು, ಕೋಪ BP ಜಾಸ್ತಿ ಆಗಿರೋದು, ಶುಗರ್ ಇರೋರು, ಇವರೆಲ್ಲರಿಗೂ ಇದು ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ವಿಶ್ವದಲ್ಲಿ ಅನಂತ ಅನಂತ ಶಕ್ತಿ ಇದೆ ಸ್ನೇಹಿತರೆ. ನಾವು ಏನು ಕೇಳ್ಕೊಂಡ್ರೆ ಬ್ರಹ್ಮಾಂಡ ಅದನ್ನು ಕೊಡುತ್ತೆ. ಅದಕ್ಕೋಸ್ಕರನೇ ಬೆಳಗ್ಗೆ ಆದಷ್ಟು ನೀವು 4:30ರಿಂದ 5:30ಗೆ ಎದ್ದು ಬ್ರಹ್ಮಾಂಡದಲ್ಲಿ ನಿಮಗೇನು ಬೇಕೋ ಅದನ್ನು ಕೇಳ್ಕೊಳ್ಳೋದು. ರಾತ್ರಿ ಮಲಗೋ ಸಮಯದಲ್ಲೂ ಅಷ್ಟೇ ನಿಮಗೇನು ಬೇಕೋ ಅದನ್ನು ನೀವು ಕೇಳಿಕೊಂಡು ಮಲಗೋದ್ರಿಂದ ನೀವು ಎಂಥದ್ದೇ ಕಷ್ಟಕರ ಕೆಲಸ ಆಗಿದ್ರೂ ಸುಲಭವಾಗಿ ಆಗುತ್ತೆ. ಹಾಗಾಗಿ 18ನೇ ತಾರೀಕು ಯಾರು ಮಿಸ್ ಮಾಡ್ಕೊಂಬೇಡಿ. ಎಲ್ಲರೂ ಈ ರೀತಿಯಾಗಿ ಯೆಲ್ಲೋ ಕಲರ್ ಶೀಟು ಹಾಗೆಯೇ ರೆಡ್ ಪೆನ್ನಲ್ಲಿ ಇನ್ಫಿನಿಟಿ ಸಿಂಬಲ್, ಅಂದರೆ ನೀವು ಬರೆಯೋದಕ್ಕೆ ಮೊದಲು ಮೇಲ್ಗಡೆ ಇನ್ಫಿನಿಟಿ ಸಿಂಬಲು ಬರೆದಿದ್ದಾದಮೇಲೆ ಕೆಳಗಡೆನೂ ಕೂಡ ಇನ್ಫಿನಿಟಿ ಸಿಂಬಲನ್ನು ಹಾಕಿ ನೀವು ಬರೆಯೋದ್ರಿಂದ ಅತಿ ಶೀಘ್ರವಾಗಿ ನಿಮ್ಮ ಕೋರಿಕೆಗಳೆಲ್ಲ ನೆರವೇರುತ್ತೆ ಅಂತ ಹೇಳ್ತಾ, ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. Thank you.